Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಗ್ರಾಮ ಪಂಚಾಯತಿ ಕಡೆಯಿಂದ ಸಪೋರ್ಟ್ ಇರೋದಿಲ್ಲ ಇಂಥವರಿಗೆ. ಹೀಗೆ ಹಲವಾರು ಸಮಸ್ಯೆಗಳಲ್ಲಿ ಈ ದಿನ ಒಂದು ಗ್ರಂಥಾಲಯಗಳು ನಡೀತಾ ಇದೆ. ಸ್ನೇಹಿತರೆ, ಇವತ್ತು ಈ ವಿಷಯದಲ್ಲಿ ನಾನು ಆಳವಾಗಿ ಪರಿಶೀಲನೆ ಮಾಡ್ತಾ ಬಂದಾಗ ಇವತ್ತು ಕೂಡ್ಲಿಗಿ ತಾಲೂಕಿಗೆ ಚಿಕ್ಕಜೋಗಳ್ಳಿಯಲ್ಲಿ ನಾನಿದ್ದೀನಿ.
ಇಲ್ಲಿ ಮಾಡ್ಕೊಂಬಂದಾಗ ಅದೇ ನಮ್ಮ ಪಂಚಾಯ್ತಿಗೆ ಸೇರಿದ್ದು ಮಾಕ್ನಾಡ್ ಪಂಚಾಯ್ತಿ, ಕುರೇಟಿ, ಚಿಕ್ಕಜೋಗಳಿ, ಮಾಕ್ನಾಡ್ಕ್ ನಾಲ್ಕು ಪಂಚಾಯ್ತಿಗೆ ಸೇರಿದೆ ಸರ್ ಊರು ಗ್ರಾಮ. ಈ ಥರ ಅಪ್ಲೈ ಮಾಡಿದ್ರಾ ಹಾಕಿದ್ವಿ ಸರ್. ಅದು ನನ್ನದೇ ಸೆಲೆಕ್ಷನಾಗಿ ಬಂದಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ನನ್ಗೆ ಇದೇ ಜೀವನ ಆಯ್ತು ಸರ್. ನನಗೆ ಗ್ರಂಥಾಲಯ ನನ್ನ ಒಳನಾಡು ಜೀವನ ಆಯ್ತು ಸರ್ ನಮ್ಮದು.
ಹ್ಞೂ
ಇದರಿಂದ ನಾನು ಬದುಕ್ತಿದ್ದೀವಿ ಸರ್. ನಾವೊಂದು ಗ್ರಂಥಾಲಯ ಇದ್ದರೆ ಒಂದು ದೇಗುಲದಲ್ಲಿ ಕೆಲಸ ಮಾಡೋದು ಭಾಳ ಇಷ್ಟ ಆಯ್ತು ಸರ್ ನಮಗೆ.
ಹ್ಞೂ ಹ್ಞೂ
ಏನೋ ಅದೇ ಬೇರೆ ಕಡೆ ಹೋಗೋ ಕೆಲಸ ಮಾಡೋಕ್ಕಿಂತ ಇಲ್ಲ ಇದ್ದೂರಲ್ಲೇ ಚೆನ್ನಾಗೈತಲ್ಲ ಕೆಲಸ. ಒಂದು ಪುಸ್ತಕಗಳು ಅಂದರೆ ನಮಗೆ ಭಾಳ ಇಷ್ಟ ಸರ್ ಗ್ರಂಥಗಳು ಅಂತಂದರೆ.
ಎಷ್ಟು ಪೇಪರ್ ಬರ್ತವೆ ಅಮ್ಮ ನಮಗೆ?
ನಾಲ್ಕು ಪೇಪರ್ ಬರ್ತದೆ ಸರ್, ನಾಲ್ಕು ಮ್ಯಾಗ್ಝಿನ್ ಬರುತ್ತೆ. ಎಲ್ಲ ಪಂಚಾಯ್ತಿ ಕಡೆಯಿಂದನೇ ಹಾಕ್ಸ್ಕೊಟ್ಟಿದ್ದಾರೆ ಸರ್ ಅವರು.
ಹ್ಞೂ ಏನೇನು ಪುಸ್ತಕ ಸಿಗ್ತವೆ?
ಈ ಸ್ಪರ್ಧಾತ್ಮಕ ಪುಸ್ತಕ, ಮಹಾಭಾರತ, ರಾಮಾಯಣ, ಕತೆ ಬುಕ್ಸು, ಪ್ರತಿಯೊಂದು ಇಂಥ ಬುಕ್ಸ್ ಇಲ್ಲ ಅಂತ ಅನ್ನೋಂಗಿಲ್ಲ ಸರ್. ಆ ಥರ ಇದೆ ಸರ್ ಬುಕ್ಸ್ ಎಲ್ಲ.
ಪಟಾಕಿ ಪಟಾಕಿ ಆಕ್ರಮ ಅಕ್ರಮ.
ನಾನಿದ್ದೀನಿ. ಬಹುಶಃ ತಾವು ದೃಶ್ಯದಲ್ಲಿ ಕಾಣ್ಬೋದು, ಇದು ವಿಶಾಲವಾದ ಒಂದು ಗ್ರಂಥಾಲಯ, ಹಳೆ ಕಟ್ಟಡ ಇದು. ಬೆಳಿಗ್ಗೆ ಮಾತ್ರ ಭಾಳಷ್ಟು ಜನಗಳು ಇರ್ತಾರೆ, ಸಾಯಂಕಾಲ ಟೈಮ್ ತುಂಬ ಜನ ಬರ್ತಾರೆ. ವಿಶೇಷವಾಗಿ ಇಲ್ಲಿ ಶಾಲಾ ಮಕ್ಕಳು ಕೂಡ ಭಾಳಷ್ಟು ಜನ ಬರ್ತಾರೆ. ಇಲ್ಲಿ ಸುಮಾರು ಹದಿನೆಂಟು ವರ್ಷ ನಿರಂತರ ಸೇವೆಯಲ್ಲಿರ್ತಕ್ಕಂಥ ಒಬ್ಬ ಮಹಿಳೆ ಮೇಲ್ವಿಚಾರಕರಾಗಿ ಕೆಲಸ ಮಾಡ್ತಾರೆ. ಏನು ಸೌಲಭ್ಯಗಳು ಇಲ್ಲ ಇಲ್ಲಿ.
ನಮಗೆಲ್ಲ ಸೌಲಭ್ಯ ಐತೆ ಸರ್. ಬಿಲ್ಡಿಂಗಿಂದು ಶೌಚಾಲಯ ಇಲ್ಲ ಸರ್ ಅಷ್ಟೇ.
ಹ್ಞೂ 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 ಫ್ಯಾನ್ ಎಲ್ಲ ಇದಾವ?
ಪ್ರತಿಯೊಂದು ಮಾಡಿಕೊಟ್ಟಿದ್ದಾರೆ ಸರ್.
ಎಲ್ಲ ತಿರುಗ್ತಾವ ಫ್ಯಾನ್ ಎಲ್ಲ?
ಹ್ಞೂ ಇದೆ ಸರ್ ಫ್ಯಾನ್. ಹ್ಞೂ ಸರ್, ತಿರುಗುತ್ತೆ ಫ್ಯಾನು ಐತೆ ಎಲ್ಲ.
ಹಾಂ ಹಾಂ ಕರೆಂಟೆಲ್ಲ ಇದೆ.
ಹಾಂ ಇದೆ ಸರ್, ಆ ಕಡೆ ಇದೆ ಸರ್.
ಕಂಪ್ಯೂಟ್ರ್ ಏನು ಕೊಟ್ಟಿಲ್ವಾ? ಹ್ಞೂ
ಅದು ಮಾಡ್ಬೇಕಿತ್ತು ಸರ್. ಆ ಕಡೆ ರೂಮಲ್ಲಿ ಪ ಇದು ಮಾಡಿ ಇದು ಸೋರುತ್ತಂತ ಶಿಫ್ಟ್ ಮಾಡಿಲ್ಲ ಸರ್. ಆ ಕಡೆ ಪಂಚಾಯ್ತಿ ರೂಮ್ ಕೊಟ್ಟಿದ್ದಾರೆ ಸರ್ ಒಂದು ಕಂಪ್ಯೂಟರ್.
ಹಾಂ, ಕಂಪ್ಯೂಟ್ರಿಗೆ ಅಲ್ಲಿ ಕೊಡ್ತಾ ಇದ್ದಾರೆ.
ಹಾಂ ಸರ್ ಇದೆ.
ಹಾಂ, ಡಾಟಾ ಹಾಕ್ಸಿದಾರ?
ಹ್ಞೂ ಎಲ್ಲ ಹಾಕ್ಸಿದ್ದಾರೆ ಸರ್, ವರ್ಷದ್ದು ಹಾಕ್ಸಿದ್ದಾರೆ ಸರ್.
ಹ್ಞೂ, ವರ್ಷದ ಹಾಕ್ಸಿದ್ದಾರೆ.
ಹ್ಞೂ ಸರ್, ಒಂದು ಕೊಟ್ಟಿದ್ದಾರೆ ಸರ್.
ಮೊಬೈಲ್ ಎಷ್ಟು ಕೊಟ್ಟಿದ್ದಾರೆ? ಒಂದು.
ಒಂದು ಲ್ಯಾಪ್ಟಾಪ್ ಕೊಟ್ಟಿದ್ದಾರೆ ಡಿ ಜಿ ವಿಕಾಸನ್ ಕಡೆಯಲ್ಲಿದ್ದ.
ಹ್ಞೂ ಎಷ್ಟು ದಿನ ಆಯ್ತು ಈ ಲ್ಯಾಪ್ಟಾಪ್ ಕೊಟ್ಟು?
ಈಗ ಆಗಸ್ಟು ಸೆಪ್ಟೆಂಬರಲ್ಲಿ ಕೊಟ್ಟಿದ್ರು ಸರ್, ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್.
ಹ್ಞೂ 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 ಯಾರು ಇದಕ್ಕೆ ಅಧ್ಯಕ್ಷರಮ್ಮ, ಗ್ರಾಮ ಪಂಚಾಯತ್ ಅಧ್ಯಕ್ಷರು?
ಅವರೇ ಸರ್, ರಾಶ್ ರಾಜೇಶ್ ನಾಯ್ಕ್ ನಾಯ್ಕ್ ಸರ್.
ಹ್ಞೂ ರಾಜೇಶ್ ನಾಯ್ಕ ಅವರು.
ಹ್ಞೂ
ಹಾಂ ಹಾಂ ಹೆಂಗೆ ವಿಸಿಟ್ ಮಾಡ್ತಾರಾ? ತಿಂಗ್ಳಿಗೆ ಒಂದು ಸಲ, ವರ್ಷಕ್ಕೊಂದು ಸಲ?
ಹ್ಞೂ ಬರ್ತಿರ್ತಾರೆ ಸರ್, ಹ್ಞೂ ಬರ್ತಾರೆ ಸರ್.
ಹ್ಞೂ ಬರ್ತಿರ್ತಾರೆ.
ಪಕ್ಕದಲ್ಲೇ ಇದ್ದಾರಲ್ಲ ಸರ್, ಬರ್ತಿರ್ತಾರೆ ಸರ್.
ಹ್ಞೂ ಹ್ಞೂ ಏನು ಪಂಚಾಯತ್ ಕಡೆಯಿಂದ ಯಾವ ರೀತಿ ಇದೆ ಸಪೋರ್ಟ್ ನಿಮಗೆ?
ಎಲ್ಲ ಸಪೋರ್ಟ್ ಐತೆ ಸರ್.
ಹಾಂ
ಅವ್ರ ಕಡೆಲಿದ್ದೆಲ್ಲ ಇದು ಮಾಡಿದಾರೆ, ಕೇಳಿದ್ದೆಲ್ಲ.
ಹ್ಞೂ
ನಮ್ಮದೇನು ಬಿಲ್ಡಿಂಗ್ ಮಾಡ್ಕೊಡ್ಬೇಕು ಸರ್, ಒಂದು ಹೆಸ್ರಿರುತ್ತೆ ಚಿಕ್ಕಜೋಗಿಹಳ್ಳಿ ಅಂದ್ರೆ ಒಂದು ಒಂದು ಮಾದರಿ ಚಿಕ್ಕಜೋಗಿಹಳ್ಳಿ ಆಗೈತಾ, ಒಂದು ಹೆಸ್ರು ಬರ್ಬೇಕು ಅನ್ನೋದು ಒಂದು ಇದೆ ಸರ್.
ನೀವು ಯಾರ್ಯಾರಿಗೆ ಬಿಲ್ಡಿಂಗ್ ಬಗ್ಗೆ ಮನವಿ ಕೊಟ್ರಿ, ಏನೇನು ಕೆಲಸಗಳು ಈ ಥರ ಮಾಡಿಕೊಡ್ರಿ ಅಂತೇಳಿ?
ಪಿ ಡಿ ಒ ಸರ್ಗೂ ಹೇಳಿದ್ವಿ ಸರ್, ಅಧ್ಯಕ್ಷರಿಗೆ ಹೇಳಿದ್ವಿ, ಮತ್ತು MLA ಸರ್ ಬಂದಿದ್ದರು, ಅವ್ರಿಗೂ ಹೇಳಿದ್ವಿ ಸರ್.
ಯಾರು ಪಿ ಡಿ ಒ?
ಭರತ್ ಸರ್ ಇದ್ದರು, ಭರತ್ ಸರು ಮುಂಚೆಲ್ಲ ಹಿಂದೆ ಇರೋರ್ಗು ಹೇಳಿದ್ವಿ ಸರ್.
ಹಾಂ ಅಂದರೆ ಇಲ್ಲಿ ಅವ್ಯವಸ್ಥೆ ಏನಿದೆ ಅಂದರೆ ನಿಜವಾಗ್ಲೂ ನಮಗೆ ತುಂಬ ನೋವಾಗತ್ತೆ ಈ ಒಂದು ಗ್ರಂಥಾಲಯದ ಬಗ್ಗೆ. ಯಾಕೆಂದರೆ ಇಲ್ಲಿ ಶೌಚಾಲಯ ಇಲ್ಲ. ಭಾಳಷ್ಟು ಮಹಿಳೆಯರು, ಶಿಕ್ಷಣ ಪ್ರೇಮಿಗಳು ಮತ್ತು ಚಿಕ್ಕ ಚಿಕ್ಕ ಮಕ್ಕಳು ಮತ್ತು ಭಾಳಷ್ಟು ವಿದ್ಯಾರ್ಥಿನಿಯರು, ಹೆಣ್ಮಕ್ಳೇ ಜಾಸ್ತಿ ಬರೋ ಒಂದು ಗ್ರಂಥಾಲಯದಲ್ಲಿ ಇವತ್ತು ಕೂಡ ಶೌಚಾಲಯ ವ್ಯವಸ್ಥೆ ಇಲ್ಲ. ಹದಿನೆಂಟು ವರ್ಷದ ಒಂದು ಕಟ್ಟಡ, ಹಳೆಯ ಕಟ್ಟಡದಲ್ಲೇ ಇವತ್ತು ಗ್ರಂಥಾಲಯ ನಡೀತಾ ಇದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಹೀಗಾಗಿ ನಾನು ಇವತ್ತು ವಿಸಿಟ್ ಮಾಡಿದ್ದೀನಿ. ಇಷ್ಟಪಡ್ತೇನೆ
ಸರ್, ಒಬ್ಬ ಹೆಣ್ಮಗಳು ಎಲ್ಲ ಇವಾಗ ಕಾನೂನೇ ಇದೆ, ಮಹಿಳೆಗೆ ಐವತ್ತು ಪರ್ಸೆಂಟು, ಪುರುಷರಿಗೆ ಐವತ್ತು ಪರ್ಸೆಂಟ್. ಗಟ್ಟಿ ಮಹಿಳೆ ಸರ್ ಆಯಮ್ಮ. ಆಯಮ್ಮ ಬಂದಿರೋದು ಗಟ್ಟಿ ಮಹಿಳೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸಾವಿರಾರು ಜನ ಬರ್ತಾರೆ ಹೋಗ್ತಾರೆ, ಅದೆಲ್ಲ ನಿಭಾಯಿಸ್ಕೊಂಡು ಹೋಗೋಕ್ಕೆ ಧೈರ್ಯ ಇರಬೇಕು. ಆಯಮ್ಮ ಒಳ್ಳೆ ಮನಸ್ಸು. ತಕ್ಷಣಕ್ಕೆ ಏನಾದರೂ ಹೇಳಿದ್ರು ನಾವು ಸ್ಪಂದನೆ ಮಾಡ್ತೀವಿ. ಇವೆಲ್ಲ ಕಂಪ್ಯೂಟ್ರ್ ಗಿಂಪ್ಯೂಟ್ರು ಡಾಟಾ ಗೀಟ ಎಲ್ಲ ಕೇಳಿದರು ತಕ್ಷಣ ತಕ್ಷಣಕ್ಕೆ ನಾವು ಮಾಡಿಕೊಡ್ತೀವಿ ಸರ್. ಏನು ಬಿಲ್ಡಿಂಗಿಂದು ಒಂದು ಹೇಳಿದರು, ಒಂದು ಸಾರಿ MLA ಸಾಹೇಬರು ಬಂದಿದ್ದರು, ಜೆ ಜೆ ಎಮ್ಮಿಂದು ಗುದ್ಲಿ ಪೂಜೆಗೆ ಅಂತ ಬಂದಿದ್ದರು. ಅವ್ರಿಗೆ ನೇರವಾಗಿ ಒಳಗೆ ಬಿಲ್ಡಿಂಗ್ ಒಳಗೆ ಕರ್ಕೊಂಬಂದು ನಾನೇ ತೋರಿಸಿದ್ದೀನಿ ಸರ್. ನಾನೇ ಡೈರೆಕ್ಟಾಗಿ ಅವ್ರಿಗೆ ಕರ್ಕೊಂಬಂದು ತೋರಿಸಿದ್ದೀನಿ.
ಯಾರು MLA ಅವರು?
ಎನ್ ಟಿ ಶ್ರೀನಿವಾಸ್ ನಮ್ಮ MLA ಅವರು, ಅವ್ರಿಗೆ ಕರ್ಕೊಂಬಂದು ತೋರಿಸಿದ್ವಿ. ತೋರಿಸಿದ ಮೇಲೆ ಅವ್ರು MLA ಗ್ರ್ಯಾಂಟಲ್ಲಿ ಮಾಡಿದ್ದಾರೆ ಸರ್. ಇವಾಗ ನೀತಿ ಸಂಹಿತೆ ಅದು ಇದು ಎಲೆಕ್ಷನು ಬಂದು ಸ್ವಲ್ಪ ಡಿಲೇ ಆಗಿದೆ. ಮುಂದಿನ ದಿನಗಳಲ್ಲಿ ಅದು ಮಾಡೇ ನಾವಿಲ್ಲಿಂದ ಬಿಟ್ಟು ಹೋಗೋದು ಸರ್. ನಾನು ಒಂದು ಕಾಲದಲ್ಲಿ ಕಳೆನೂ ತೆಗ್ದೀನಿ, ಪಾತ್ರೆನೂ ತೊಳೆದೀನಿ, ಬೇರೆಯವ್ರ ಮನೆಯಲ್ಲಿ ಕಸನೂ ಗುಡಿಸೀನಿ.
ಹ್ಞೂ
ಹಂಗಾಗಿ ಜನಗಳ ಕಷ್ಟ ಏನಂತ ನನಗೆ ಅರ್ಥ ಇದೆ, ಸ್ವತಃ ನಾನೇ ಅನುಭವಿಸಿದ್ದೀನಿ. ಹಂಗಾಗಿ ಕೆಲವರು ಒಂದು ಹೊತ್ತಿನ ಊಟಕ್ಕೆ ಒಂದು ದಿವಸ ಕೂಲಿ ಹೋಗಬೇಕು, ಇನ್ನೂರು ಮುನ್ನೂರು ಕೊಡ್ತಾರೆ. ಆ ಕೂಲಿ ಇದ್ದರೆ ಮಾತ್ರ ಅವ್ರಿಗೆ ಊಟ, ಅವತ್ತಿನ ಊಟ.
ಹ್ಞೂ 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 ಹ್ಞೂ
ಹಂಗಾಗಿ ನಾವು ಯಾರ ಹತ್ರನೂ ಒಂದು ರೂಪಾಯಿ ಕೇಳಲ್ಲ, ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತೀವಿ.
ಈ ಸ್ಪರ್ಧಾ ಪೂರ್ತಿದು ಹೇಳಿದ್ವಿ ಸರ್ ಪಿ ಡಿ ಒ ಸರ್ಗೆ.
ಹ್ಞೂ ಏನಂದ್ರು?
ಅದೇ ಇಲ್ಲಿ ಹಾಕಿದ್ರೆ ತರ್ಸಮ್ಮ ಅಂತ ಹೇಳಿದರು.
ಹ್ಞೂ ತರ್ಸಮ್ಮ ಅಂತ ಹೇಳಿದ್ರು.
ಹ್ಞೂ ಅದು ತರ್ಸಮ್ಮ ಅಂತ ಹೇಳಿದ್ರು ಸರ್.
ನೀವು ತರಿಸಿಲ್ಲ?
ಸ್ಪರ್ಧಾ ಸ್ಫೂರ್ತಿ ಹೇಳ್ದಿದ್ದು ಸರ್. ಅವರು ಫಸ್ಟಿಗೆ ಕಟ್ಬೇಕಂತ ಸರ್ ಅದು ಅಮೌಂಟು.
ಹ್ಞೂ
ಅಮೌಂಟನ್ನ ಫಸ್ಟಿಗೆ ಕಟ್ಟಿದ್ರೆ ನಾವು ಒಂದೇ ಸಾರಿ ವರ್ಷದ ಕಟ್ಟಿದರೆ ಅವ್ರು ತರಿಸ್ತಾರಂತೆ ಸರ್ ಏಜೆಂಟ್ರು, ಆ ಥರ ಅಂದರು ಸರ್.
ಹ್ಞೂ ಹ್ಞೂ
ಅದಕ್ಕೆ ಸುಮ್ಮನಾದ್ರು ಸರ್. ಮತ್ತು ಭಾಳಷ್ಟು ಟೀಚರ್ಸ್ಗಳು ಎಲ್ಲ ಆಗಿದ್ದಾರೆ ಸರ್.
ಹ್ಞೂ
ತಾಂಡಟೇರು ಚೆನ್ನಾಗಿ ಓದಿದ್ದಾರೆ, ಎಲ್ಲ ಬುಕ್ಸ್ಗಳೆಲ್ಲ ದೊಡ್ಡ ದೊಡ್ಡ ಜಾಬ್ಗಳಲ್ಲಿ ಮಾಡಿದ್ದಾರೆ ಸರ್. ಚಿಕ್ಕಜೋಗಿಹಳ್ಳಿ ತಾಂಡ ಐತಲ್ಲ, ಉಪಯೋಗ ಮಾಡ್ಕೊಂಡಿದ್ದಾರೆ ಸರ್ ಅವರೆಲ್ಲ. ಎಲ್ಲ ಬಂದಿದೆ ಸರ್ ಅವ್ರ ಕಡೆಯಿಂದ.
ಹ್ಞೂ ಇವೆಲ್ಲ ಪಿ ಡಿ ಒ ಅವರು ಕೊಟ್ಟಿದ್ದ ಚೇರ್ಸ್ ಇವೆಲ್ಲ?
ಹಾಂ, ಪಿ ಡಿ ಒ ಸರ್ ಕೊಡ್ಸಿದ್ದಾರೆ. ಹಾಂ ಸರ್, ಅಧ್ಯಕ್ಷರು ಪಿ ಡಿ ಒ ಎರಡು ಸೇರಿಸಿ ಕೊಡ್ಸಿದ್ದಾರೆ ಸರ್.
ಹ್ಞೂ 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 ಏನು ಹೇಳ್ತೀರಾ ಗ್ರಾಮ ಪಂಚಾಯತಿ ಬಗ್ಗೆ, ಆ, ಅವರ ಒಂದು ಸಪೋರ್ಟ್ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ ಸರ್, ಫುಲ್ ಸಪೋರ್ಟ್ ಐತೆ ಸರ್. ಅವರು ಒಂದು ನಾವು ಉನ್ನತವಾಗಿ ಮಾಡ್ಬೇಕು ಗ್ರಂಥಾಲಯ ಅಂತ ಹೇಳ್ತಾರೆ ಸರ್. ಅವ್ರ ಸಮೇತ ಮಾಡ್ತೀವಮ್ಮ, ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್ ಪ್ರತಿಯೊಬ್ರು. ಅದನ್ನು ಅವ್ರು ಉಳ್ಸ್ಕೊಬೇಕು ಸರ್, ಮಾಡಿ ತೋರಿಸಿ.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.